ಪ್ರಿಯ ವೀಕ್ಷಕರೇ, ಈ ದಿನದ home remedy ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Dr.Chetan Jagalur. ಈ ದಿನ ನಾವು ಉಗುರು ಸುತ್ತು ಹೇಗೆ ಬರುತ್ತೆ, ಯಾಕೆ ಬರುತ್ತೆ, ಅದರದನ್ನು ಮನೆಯಲ್ಲೇ ಯಾವ ರೀತಿ ನಾವು ಔಷಧಿನ ಪ್ರಿಪೇರ್ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ನಾವು ಕಲುಷಿತವಾದ ನೀರನ್ನು ನೀರು ಜೊತೆಗೆ ಕೆಲಸ ಮಾಡೋದ್ರಿಂದ, ಮಣ್ಣಿನಲ್ಲಿ ಆಟ ಆಡೋದ್ರಿಂದ, ಮಣ್ಣಿನಲ್ಲಿ ಅಕಸ್ಮಾತ್ ಏನಾದರೂ ಉಗುರು ಉಗುರು ಪಕ್ಕದಲ್ಲಿ ಸಂದಿಗೆ ಏನಾದರೂ ಕಿ ಏನಾದರೂ ಮಣ್ಣು ಅಥವಾ ಸಿಬುರು ನೆಟ್ಕೊಂಡು ಅದನ್ನು ತಕ್ಕೊಳ್ಳೋದ್ರೆ ತೆಗೆದುಕೊಳ್ಳೋದ್ರಿಂದ ಅದು ಅಲ್ಲಿ ಕೀವಾಗಿ ಅದು ಉಗುರು ಸುತ್ತ ಒಂಥರ ಬಾವು ಥರ ಬರುತ್ತೆ. ಅದು ತುಂಬ ನೋವಿರುತ್ತೆ. ಆ ನೋವು ಪ್ರಾಣನೇ ಹೊರ್ಟೋಗುತ್ತೆ ಅನ್ನೋವರೆಗೂ ನೋವಿರುತ್ತೆ. ಅದ್ರ ಜೊತೆಗೆ ಉಗುರು ಕೂಡ ಕಿತ್ ಕಿತ್ತು ಬರೋ ಚಾನ್ಸಸ್ ಇರುತ್ತೆ. ಇದು ನಾವು ಉಗುರು ಉಗುರು ಸುತ್ತದ ಲಕ್ಷಣಗಳು. ಉಗುರು ಸುತ್ತಿನ ಮನೆ ಮದ್ದಿಗೆ ಬೇಕಾಗಿರ್ತಕ್ಕಂಥ ಸಾಮಗ್ರಿಗಳು: ಮೊದಲನೇದಾಗಿ ನಿಂಬೆಹಣ್ಣು, ಕಾಳುಮೆಣಸು, ಏಲಕ್ಕಿ ಮತ್ತು ಅರಿಶಿನ ಪುಡಿ. ಇದನ್ನು ಯಾವ ರೀತಿ ಪ್ರಿಪೇರ್ ಮಾಡಬೇಕು ಅಂತ ಹೇಳಿದ್ರೆ, ಮೊದಲು ಮಿಕ್ಸಿ ಜಾರಿಗೆ ಒಂದು ಚಮಚ ಕಾಳುಮೆಣಸನ್ನು ತಗೊಂಡು ಅದಕ್ಕೆ ಹಾಕಬೇಕು. ನಂತರ ಒಂದು ಅರ್ಧ ಚಮಚದಷ್ಟು ಏಲಕ್ಕಿನ ತಗೊಂಡು ಮಿಕ್ಸಿ ಜಾರ್ಗೆ ಹಾಕಬೇಕು. ನಂತರ ಒಂದು ಚಮಚದಷ್ಟು ಅರಿಶಿನ ಪುಡಿನ ಮಿಕ್ಸಿ ಜಾರ್ಗೆ ಹಾಕಬೇಕು. ನಂತರ ಈ ಇವಿ ಈ ಮೂರನ ಮಿಶ್ರಣವನ್ನು ಪೌಡ್ರ್ ಮಾಡ್ಕೋಬೇಕು. ಇದು ಪುಡಿಯಾದ ನಂತರ ಒಂದು ಬೌಲಿಗೆ ಈ ಮಿಶ್ರಣವನ್ನು ಹಾಕ್ಕೋಬೇಕು. ನಂತರ ಇದನ್ನು ಪಕ್ಕಕ್ಕಿಟ್ಟು ಒಂದು ದೊಡ್ಡ ದಪ್ಪ ಆಗಿರ್ತಕ್ಕಂಥ ಒಂದು ನಿಂಬೆಹಣ್ಣನ್ನು ತಗೊಂಡು ಮಧ್ಯಭಾಗದಲ್ಲಿ ರೌಂಡ್ಗೆ ಕಟ್ ಮಾಡ್ಕೋಬೇಕು. ನಂತರ ಈ ರೀತಿ ರಂಧ್ರ ಆದಮೇಲೆ ಈ ಬಂದಿರತಕ್ಕಂಥ ಮಿಶ್ರಣನ ಇದರೊಳಗೆ ಹಾಕ್ಕೋಬೇಕು. ನಂತರ ಉಗುರು ಸುತ್ತಾಗಿರುತ್ತಲ್ವ, ಆ ಉಗುರನ್ನ ಒಳಗಡೆ ಸೇರಿಸ್ಬೇಕು. ಈ ರೀತಿ ಸೇರಿಸಿ ಇಟ್ಕೊಳ್ಳೋ ಇಟ್ ಒಂದು ದಿನ ರಾತ್ರಿ ಫುಲ್, ಅಂದರೆ ರಾತ್ರಿ ಮಲಗುವಾಗ ಇಟ್ಕೊಂಡು ಬೆಳಗ್ಗೆ ಎದ್ದೇಳೋವರೆಗೂ ಅದನ್ನ ಹಂಗೆ ಇಟ್ಕೊಂಡ್ರೆ ಅಲ್ಲಿರ್ತಕ್ಕಂಥ ಊತ ಕಮ್ಮಿಯಾಗಿ ಉಗುರು ಸುತ್ತು ವಾಸಿ ಆಗುತ್ತೆ. ಅಥವಾ ಆ ಊತ ಪಾಕ ಆಗಿ ಒಡೆದೋಗಿ ಆ ಕೀವೆಲ್ಲ ಹೊರಗಡೆ ಬರುತ್ತೆ. ಕೀವು ಹೊರಗಡೆ ಬಂದಾದ ನಂತರ ಉಗುರು ಸುತ್ತು ಕಂಪ್ಲೀಟಾಗಿ ವಾಸಿ ಆಗುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಉಗುರು ಸುತ್ತಿಗೆ ಮನೆ ಮದ್ದು ರೆಡಿಯಾಗಿದೆ. ಪೌಡರ್ ಯಾವ ರೀತಿ ಮಾಡ್ಕೊಂಡ್ವಿ, ಆಮೇಲೆ ಆ ನಿಂಬೆಹಣ್ಣನ್ನು ಯಾವ ರೀತಿ ಕಟ್ ಮಾಡಿದ್ವಿ, ಅದನ್ನು ಪೌಡ್ರ್ ಯಾವ ಯಾವ ರೀತಿ ಹಾಕಿದ್ವಿ, ಉಗುರಲ್ಲಿ ಯಾ ಉಗುರು ಸುತ್ತಿಗೆ ಯಾವ ರೀತಿ ನಾವು ಸಿಗಿಸ್ಕೊಂಡ್ವಿ ಅಂತ ಎಲ್ಲ ನೋಡಿದ್ವಿ. ಈ ರೀತಿ ಮಾಡೋದ್ರಿಂದ ಉಗುರು ಸುತ್ತು ಕಂಪ್ಲೀಟಾಗಿ ವಾಸಿ ಆಗುತ್ತೆ. ಇದನ್ನು ಮಾಡ್ಕೊಳ್ಳೋದ್ರಿಂದ ಆ ನೋವು, ಬಾಧೆ ಎಲ್ಲದನ್ನು ಕೂಡ ವಾಸಿಯಾಗುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ದಿನ ನಾವು ಉಗುರು ಸುತ್ತಿಗೆ ಯಾವ ರೀತಿ ಮನೇಲೇ ನಾವು ಔಷಧಿನ ಪ್ರಿಪೇರ್ ಮಾಡ್ಕೋಬೇಕು ಅಂತ ನೋಡಿದ್ವಿ. ಮುಂದಿನ ದಿನ ಅಂದರೆ ಮುಂದಿನ ಎಪಿಸೋಡಲ್ಲಿ ನಾವು ಮನೇಲೇ ಸಿಗ್ತಕ್ಕಂಥ ಆಹಾರ ಪದಾರ್ಥಗಳಿಂದ ಮನೆ ಮದ್ದನ್ನು, ಮತ್ತೊಂದು ಮನೆ ಮದ್ದನ್ನು ನೋಡೋಣ. ಅಲ್ಲಿವರೆಗೂ ನಮಸ್ಕಾರ.